ಮಗ ಲ ಲ ಮಗ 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 ಲ ಇದನ್ ಕದ ತೆಗ್ದಾಕ್ಬಿಟ್ಟು ಎಲ್ಲಿ ಹೋಗಿದ್ದಾನ? ಯಾವಾಗ್ಲೂ ಗುಡ್ಲೊಳಗೆ ಇರ್ತಿದ್ದ, ಎಲ್ಗೋದ್ನಪ್ಪ? ಮಗ ಲ ಲ ಮಗ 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 ಎಲ್ಲೋದ್ನಪ್ಪ? ಎಲ್ಲೂ ಪತ್ತೆನಿಲ್ವಲ್ಲ, ಯಾವಾಗ್ಲೂ ಇಲ್ಲೇ ಇರ್ತಿದ.
ಅಮ್ಮ ಅಮ್ಮ, ಏನೋ ಹೇಳ್ಬೇಕಾಗಿತ್ತು ನಿನ್ನ ಕೈಲಿ.
ಏನ್ಲ?
ಅಮ್ಮ, ಮತ್ತೆ ನಿನ್ನ ಮಗ ಬಸ್ ಹತ್ಬಿಟ್ಟ ಕಣಮ್ಮ.
ಯಾಕೆ, ಎಲ್ಲಿ ಬಸತ್ತದ? ಏನಪ್ಪ?
ಅಯ್ಯೋ ಏನೋ ಗೊತ್ತಿಲ್ಲ, ಯಾಕೋ ಭಾಳ ಸಪ್ಕಿದ್ದ, ಬೇಜಾರಾಗಿದ್ದ. ಯಾಕ್ಲೆ ಹಿಂಗೆ ಸಪ್ಕಿದ್ದಿ ಅಂತ ಕೇಳಿದೆ. ನಾನು ಅದೆಲ್ಲೋ ಹೋಯ್ತವ್ನಿ, ಇನ್ನು ಬರೋಕಿಲ್ಲ ನಾನು, ನಾನು ಇರ್ತಿ ಮೋಸ ಮಾಡ್ಬಿಟ್ಲು, ಅನ್ಯಾಯ ಮಾಡ್ಬಿಟ್ಲು ನನಗೆ, ನನಗೆ ಅವ್ಳು ಕೊಟ್ಟು ಬಾಟ ಮಾಡೋಕೆ ಇಷ್ಟ ಇಲ್ಲ ಕಲ ಸಿದಾ, ನಾನು ಇನ್ನು ಬರೋಕಿಲ್ಲ, ನಾನು ಎತ್ತಾಗರ ಹೊಟ್ಟೋಯ್ತೀನಿ ಅಂದ್ಬಿಟ್ಟು ಹಂಗೆ ಅಂದ್ಕೊಂಡು ಹೊತ್ಕೊಂಡು ಬಸ್ ಹತ್ಬಿಟ್ಟ. ನಾನು ಹಿಡ್ಕೊಳ್ಳೋದ ಅಂತ ನೋಡಿದೆ, ಏನು ಮಾಡಿದ್ರು ಸಿಗ್ನೇ ಇಲ್ಲ.
ಅಯ್ಯೋ ಮಗನೇ, ಎಲ್ಗೋದಪ್ಪ? ಅಯ್ಯೋ ನನ್ನ ಮಗನೇ, ನಾನು ಧೈರ್ಯ ಕೊಟ್ಟಿದ್ದಲ್ಲಪ್ಪ, ಎಲ್ಲೂ ಹೋಗ್ಬೇಡ ಕಣಪ್ಪ ನೀನು ಅಂತ. ನೆನ್ನೆಯಿಂದನೂ ಹೋಯ್ತೀನಿ ಕಣವ, ನಾನು ಇರಕ್ಕಿಲ್ಲ ಕಣವ, ನನ್ನ ಮಾನ ಕಳೆದ್ಬಿಟ್ಲು, ನಾನು ಇರಕ್ಕಿಲ್ಲ ಕಣವ, ನಾನು ಊರಲ್ಲಿ ಹೆಂಗ ಮಕ ಎತ್ಕೊಂಡಿರಾನೆ, ನಾನು ಹೋಯ್ತೀನಿ ಅಂತಿದ್ದೆ ಕಣಪ್ಪ. ಇವತ್ತು ಒಂಟೆ ಒಂದಲ್ಲ ಸಿದ್ದ, ನನ್ನ ಮಗ ನನಗೆ ಮೋಸ ಅನ್ಯಾಯ ಮಾಡ್ಬಿಟ್ಟು ಹೋದ. ಅಯ್ಯೋ ನನ್ನ ಮಗನಿಗೆ ಧೈರ್ಯ ಹೇಳಿದೆ ಕಣಪ್ಪ, ಸುಮ್ಕಿಲ್ಲ ಮಗ ನೀನು ಹೋಗ್ಬೇಡ, ಅವಳೇ ಸರಿ ಐತಾಳೆ ಸುಮ್ಮನಿಲ್ಲ ನೀನು ಅಂತ ಬಡ್ಕಂಡೆ. ಎಷ್ಟು ಹೇಳಿದ್ರು ನನಗೆ ಪ್ರಾಣಕ್ಕಿಂತ ಮಾನನೇ ಹೆಚ್ಚು ಕಣವ, ನಾನು ಇರಕ್ಕಿಲ್ಲ ಕಣವ, ಎತ್ತಾಗಾರು ಹೋಯ್ತೀನಿ, ನೀನು ಧೈರ್ಯವಾಗಿರುವಂತ ನೆನ್ನೆ ಸಂಜೆ ಕೂತ್ಕ ಮಾತಾಡ್ತಾ ಕಣಪ್ಪ. ನಾನು ಸಮಾಧಾನ ಮಾಡ್ಬಿಟ್ಟು ಸುಮ್ಮನಿಲ್ಲ ನೀನು ಬೇಜಾರು ಮಾಡ್ಕೊಬಿಡಕ್ಕಲ್ಲ ಮಗ ಅಂದ್ಬಿಟ್ಟು ಹೇಳ್ದೆ ಕಣ್ ಮಗ. ಈಗ ಹಿಂಗೆ ಹೊಂಟೋಗನಲ್ಲ ಸಿದ್ದ, ಎಲ್ಲ ಮಾಡೋದು? ಅಯ್ಯೋ ಹಿಡ್ಕೊಳ್ಳಿವಪ್ಪ ಹೋಗಾಗ.
ಅಳ್ಬೇಡ ಸುಂಕಿರಮ್ಮ, ಸಮಾಧಾನ ಮಾಡ್ಕಮ್ಮ. ಅಯ್ಯೋ ಏನು ಮಾಡಕ್ಕದ ಸುಂಕಿರಮ್ಮ.
ಅಯ್ಯೋ ನನ್ನ ಮಗ ಏನಾರು ಮಾಡ್ಕೊಬಿಟ್ರೆ ಏನಪ್ಪ ಮಾಡೋದು, ಇರೋನೊಬ್ಬ ಮಗ. ಅಯ್ಯೋ ನನ್ನ ಮಗ ಚೆಂದಂತ ಬುದ್ಧಿ ಕಲ್ತಿದ್ನಲ್ಲವ.
ಅಯ್ಯೋ ನಾನುವೇ ಒಸಿ ಪ್ರಯತ್ನ ಪಟ್ಟಿಲ್ಲ ಕಣಮ್ಮ, ಹೋಗ್ಬೇಡಕಲ್ಲ ಹೋಗ್ಬೇಡ ಅಂತ ಕೈಯಲ್ಲಿ ಇಟ್ಕೊಂಡು ಹೇಳ್ದೆ. ಇಲ್ಲಕಲ್ಲ ನನ್ನ ತಡಿಬೇಡ ನೀನು, ನಾನು ಹೋಗ್ಬೇಕು, ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ನಾನು ಹೇಳ್ತಿ ಮೋಸ ಅನ್ಯಾಯ ಮಾಡ್ಬಿಟ್ಲು, ಜಾವ್ರನ್ ಜೊತೆ ಕೊಂಡು ನನ್ನ ಜೀವನ ಹಾಳು ಮಾಡ್ಬಿಟ್ಲು, ನಾನು ಇರೋಕಿಲ್ಲ ಕಲ, ನಾನು ಹೊಂಟೋಯ್ತೀನಿ, ನಾನು ಎತ್ತಾಗಾರ ಹೊಂಟೋಯ್ತೀನಿ ಅಂದ್ಬಿಟ್ಟು ಹಂಗಂದ ಕಣಮ್ಮ.
ಅಯ್ಯೋ ತೊಡಗಾಲ್ ಮುಂಡೆಯಿಂದ ನಮ್ಮ ಮನೆ ಹಾಳಾಗೋಯ್ತು ಕಣಪ್ಪ, ತೊಡಗಾಲ್ ಮುಂಡೆಯಿಂದ ನಮ್ಮ ಮನೆ ಹಾಳಾಗೋಯ್ತು. ಅಯ್ಯೋ ಆ ಮುಂಡೆ ಮಗನಿಗೆ ಬಡ್ಕಂಡೆ, ಬೇಡ ಬೇಡ ಚೆಂಗ್ಳು ಮುಂಡೆ ಹಂಗೆ ಆಡ್ತಾಳೆ, ಆ ಮುಂಡೆ ತಗೊಬಂದು ನನ್ನ ಮನೆಗೆ ನನ್ನ ಮಗನಿಗೆ ಕಟ್ಟಬೇಡ ನೀನು, ಕಟ್ಟರು ನನ್ನ ಮಗಳು ಕೊಟ್ಟೆ, ನನ್ನ ಮಗನ ಕೊಟ್ಟೆ ಅವಳು ಬಾಳ್ದಂಗೆ ಆಯ್ತಾ, ನಮ್ಮ ಮನೆ ಹಾಳಾಯ್ತದೆ ಯಾಕೆ ಕೊಟ್ಟಾಯ್ತದೆ ಕಣ ಮುಂಡೆ ಮಗನೇ ಅಂತ ಬಡ್ಕೊಂಡ್ ಬಡ್ಕೊಂಡು ಸಾಕಾಯ್ತು ಕಣಪ್ಪ. ನನ್ನ ಮಾತ ಕೇಳಲಿಲ್ಲ ಮುಂಡೆ ಮಗ, ಅವನು ನನ್ನ ಮಾತ ಕೇಳಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಯ್ತಿತ್ತಿಲ್ಲ ಕಣ ಸಿದ್ದ. ನೋಡ್ಸಿದ್ದ ಹೆಂಗಾಗೋಯ್ತು. ಅವತ್ತು ಯಾವಾಗ ಅವಳನ್ನ ಮನೆ ಕರ್ಕ ಬಂದು ಆ ತಾವಿ ನಾನು ಮನೆಗೆ ಬರ್ಲಿಲ್ಲ ಕಣಪ್ಪ. ನನ್ನ ಮಗ ಮಾನಿಷ್ಟ ಆಗಿರೋದಕ್ಕೆ ಎತ್ತಿ ಮಕವ ನೋಡ್ಲಿಲ್ಲ. ಇವತ್ತು ಒಂಟೆ ಒಂದ ಎಲ್ಗೆ ಹೋಯ್ತೀನಿ ಅಂತ ಹೇಳ್ನಿಲ್ವಪ್ಪ, ಎಲ್ಗಾರ ಹೋಯ್ತೀನಿ ಬಿಡ್ತೀನಿ ಅಂತ ಏನು ಹೇಳ್ನಿಲ್ವಾ?
ಕೇಳಿದೆ ನಾನು ಎಲ್ಗೋದಿಲ್ಲ ಅಂತ, ಎಲ್ಲಾರು ದೂರ ಕೊಂಟೋಯ್ತೀನಿ ಕಲ, ಇನ್ನು ಯಾವ ಕಾಲಕ್ಕೂ ಬರೋಕಿಲ್ಲ ನಾನು, ಆ ಬಡ್ಡಿನೇ ಇರಲಿ ಅನ್ಬೋಸ್ಕೊಂಡು ನನಗೆ ಮೋಸ ಮಾಡಿದ್ಲು ನಮ್ಮ ಅತ್ತೆ ಮಗಳು ಅಂದ್ಬಿಟ್ಟು ಮದುವೆ ಆಗಿದ್ದಕ್ಕೆ ನಾನು ನನಗೆ ಪರಿ ಸರಿಯಾಗಿ ಮಾಡಿದ್ಲು, ನಾನು ಇರೋಕಿಲ್ಲ, ನಾನು ನನ್ನ ಎತ್ತಾಗಾರ ಹೊಂಟೋಯ್ತೀನಿ ಅಂದ್ಬಿಟ್ಟು ಹೊಂಟೋದ.
ಅಯ್ಯೋ ಇವತ್ತೆಲ್ಲ ನಾಳೆ ಒಂದಾಯ್ತಾರೆ, ಚೆನ್ನಾಗಿರ್ತಾರೆ ನನ್ನ ಮಗ, ನನ್ನ ಮಗ ಚೆನ್ನಾಗಿರ್ತಾನೆ ಅಂತ ಆಸೆ ಇಟ್ಕೊಂಡಿದ್ದೆ ಕಣಪ್ಪ. ಏನಪ್ಪ ಹಿಂಗಾಗೋಯ್ತಲ್ಲ.
ಯಾಕ್ಲೆ ಯಾಕೆ ಹಿಂಗೆ ಅಳ್ತಾ ಕುಂತಿದ್ದಿ? ಏನು ಬೆಳ ಬೆಳಗಿನ ಬೆಪ್ರೋಗುವ ನಿನಗೆ?
ಅಯ್ಯೋ ಫುಲ್ ಜನ್ಮ ಪೈಕಿ ಇಷ್ಟೆಲ್ಲ ಆಗಕ್ಕೆ ನೀನೇ ಕಾರಣ.
ಏನಾಯ್ತು? ಇದೊಳೆ ಸರಿ ಆಯ್ತಪ್ಪ ಇವಳ್ದು.
ಅಯ್ಯೋ ನನ್ನ ಮಗ ಇಲ್ಲ ಕಣ ಮುಂಡೆ ಮಗನೇ, ನನ್ನ ಮಗ ಬಿಟ್ಟೋದು, ಮನೆ ಬಿಟ್ಟು ಹೊಂಟೋಗನೇ.
ಅಯ್ಯೋ ಹೋದ್ರು ಆಯ್ತಂತ ಸುಮ್ಕಿರು ಗಂಡ್ಸಲ್ವಾ, ಬತ್ತಾನಂತೆ ಅದಕ್ಕೆ ಹಿಂಗೆ ಗಿರ್ಚ್ಕೊತಾ ಕೂತಿದ್ದಿ? ಎದ್ ನಡಿ, ಅದೇನು ಭಂಗ ಮಾಡಿ ನಡಿ, ಬತ್ತಾನಂತೆ. ಏನಿನ್ ಮಗ ಇಲ್ಲಿ ಮನೆಕೊಂಡೇನು ಸಂಪಾದನೆ ಮಾಡಿ ಏನು ಗುಡ್ಡೆ ಆಗ್ತಿತ್ತಿಲ್ಲ ಬಡಿಯದ. ಏನೋ ಹೊಲ್ತಕ್ಕೆ ಹೋಗಿ ಅವನೆಲ್ಲ ಅಲ್ಲೆಲ್ಲಾರು ಹೊಲ್ತಾವು ವ್ಯವಸಾಯ ಗಿವ್ಸಾಯ ಮಾಡೋನೇನೋ ಅಂದರೆ ಊಟ ತರ್ಸ್ಕೊ ತರ್ಸ್ಕೊ ಉಣ್ಕೊ ಉಣ್ಕೊಂಡು ಗುಡ್ಲೊಳಗೆ ಮನ್ಕೊಂಡಾನೆ. ನಾನು ಇರ್ತಿ ಅಂತೇಳು ನಾನು ಇರ್ತಿ ಅಂತೇಳು ಅನ್ಕೊಂಡು ಬಡಿಯದ. ಇವ್ನಿಗೆ ಎದಕ್ಕ ಬಡಿಯದ ನಡಿ, ಇವ್ನು ಸರಿಯಾಗಿದ್ರೆ ನಾನು ಸೊಸೆ ಯಾಕಂಗೆ ಆಗ್ಬೇಕಾಗಿತ್ತು.
ಅಯ್ಯೋ ಯಾಕ್ಲ ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ ನಿನ್ನ ಬಾಯಲ್ಲಿ ಮುನ್ನಾಕ ನಾನು ಅವತ್ತೇ ಹೇಳ್ದೆ ಅವನು ನನ್ನ ಮನೆಯೊಳಗೆ ಸೇರ್ಸ್ಕೊಳ್ಳೋದು ಬೇಡ, ನನ್ನ ಮಗ ಮುನ್ಸ್ಕರ್ಸ್ಕೊಬಿಡ್ತಾನೆ ಅಂತ. ನೀನು ಕೇಳ್ದಾನೆ ಇವತ್ತು ನಮ್ಮ ಮನೆ ಹಾಳು ಮಾಡಿ ಕುಡಿಸ್ತಲ್ಲ ಮುಂಡೆ ಮಗನೇ.
ಅಯ್ಯೋ ಕುತ್ಕೋ ಬಾಯಿ ಮುಚ್ಕೊಂಡು, ಏನು ಆಗ್ಬಾರ್ದಾಗದೆ ನಂಗೆ ಅರ್ಕತ್ತಿದ್ದಿ. ಏನಾಗಿದ್ದದು ಹೋಗೋಣ ಬತ್ತನಾಕೋ. ಏನು ನಿನ್ನ ಮಗಂದು ಇದೇ ವಸ್ತ ಹೋಗೋದು ಬರೋದಿಲ್ಲವ, ಸುಮ್ ಕೂತ್ಕೊಳ್ಳೋದು ಕಲಿ ನೀನು ಬಾಯಿ ಮುಚ್ಕೊಂಡು.
ಮುಂಡೆ ತಂದಿನ ಮನೇಲಿ ಹಾಳು ಬಿದ್ದೋಯ್ತು, ನಮ್ಮ ಮನೆ ಯಾಕೆ ಕುಟ್ಟೋಯ್ತು ಕಣಪ್ಪ.
ಇದೇನ ನೀನಿಲ್ಲಿ? ಅಯ್ಯೋ ಅದಕ್ಕೆ ಮರಿಣ ನಿನ್ನ ಮಗ ಬಸ್ ಹತ್ಬಿಟ್ಟ, ಅದನ್ನೇ ಹೇಳೋದಕ್ಕ ಬಂದೆ. ಅಷ್ಟಕ್ಕೆ ಅಕ್ಕ ನೋಡ್ಬಿಟ್ಟು ಬಾಯ್ ಬಡ್ಕತ್ತ ಕುಂತಿತ್ತು. ಅವನೇ ವಸ್ತ ಹೋಗನೆ ಬತ್ತನಾಕು. ಅದೇ ಜಾವ್ರನ್ಗೆ ಜಾವ್ರನ್ ಕೂಡ ಸಂಬಂಧ ಅದಲ್ಲ. ಯಾರು ಹೇಳ್ತಿದ್ದೀನಿ ನೀನು? ಯಾರ ಬಗ್ಗೆ ಹೇಳ್ತಿದ್ದೀನಿ ನೀನು? ಅಲ್ಲ ಕಣಣ್ಣ, ನಿನ್ನ ಸೊಸೆಗೂ ಜಾವ್ರನ್ಗೂ ಹೊಡಿತೀನಿ ಕ್ಯಾಪಾಲ್ಕೆ ಬಡ್ಡಿ ಐದ್ನೆ. ಯಾರ ಬಗ್ಗೆ ಮಾತಾಡ್ತಿದ್ದಿಲ್ಲ? ಅವಳು ನನ್ನ ಸೊಸೆ ಕಲ. ಓ ಏನು ಮಟ್ಟು ಮಾತಾಡ್ತಾ ಇದ್ದಾನೋ ಇನ್ನೊಂದು ಸೊಸೆ ನನ್ನ ಸೊಸೆ ಬಗ್ಗೆ ಏನಾರು ಮಾತಾಡಿದ್ರೆ ಅಲ್ಲಿ ಅಲ್ಲಿ ಉದುರಿಸ್ಬಿಡ್ತೀನಿ ಬಡ್ಡಿ ಐದ್ನೆ ನಿನಗೆ. ಸಾಕು ಮುಚ್ಚೋಣ, ನಾನೇ ಕರ್ಕೊಂಡು ಕರ್ಕೊಂಡು ಕೆರೆ ತಗ್ಬಿಡ್ತಿದೆ ಇದೇ ನಿಂಗೆ ಅಂತೇಳಿ. ಆ ನೀನು ಬಿಡ್ತಿದೆ ಇದೇನ ಹಿಂಗೆ ಮಾತಾಡ್ತಿದ್ದೀನಿ ನೀನು? ನಾನು ಸೊಸೆ ಅಂದ್ರೆ ಏನು ಅನ್ಕೊಬಿಡ್ತಿಲ್ಲ? ಸೀತಾಮಾತೆ ಕಲ ಅವಳು. ಓಹೋ ಹೋ ಹೋ, ನಂಗೇನು ಗೊತ್ತಿಲ್ದೋದ? ನಾನೇ ಕರ್ಕೊಂಡು ಕರ್ಕೊಂಡು ಜಾವ್ರ ಅಂತ ಬಿಡ್ತಿದ್ದೆ. ಜಾವ್ರ ಮದುವೆದಾಗ ನಾನು ಅಲ್ಲೇ ಇದ್ದೆ. ಅವನು ತಾಲಿ ತಾಲಿ ಕಟ್ಟೋ ನೀನು ಸೊಸೆಗೆ ಗೊತ್ತಾ? ನಾನೇ ಓಲಿ ಅಂತ ಬಾಯಿ ಮುಚ್ಕೊಂಡಿರೋದಕ್ಕೇನೋ. ಲೋ ತಮಾಸೆ ಮಾಡ್ದೆ ಕಣಪ್ಪ, ತಮಾಸೆ ಮಾಡ್ದೆ, ಕೋಪತ್ ಕಣ ನೀನು. ಸುಮ್ಮ ತಮಾಸೆಗೆ ಏನಂದ ನೋಡೋದಂತ ಹಂಗಂದೆ. ಏ ನಿನ್ಗೆ ಗೊತ್ತಿದ್ದದ? ನಾನೆಲ್ಲ ಗೊತ್ತಿಲ್ಲ ಅನ್ಕೊಬಿಟ್ಟೆ ಕಣಪ್ಪ. ಓಹೋಹೋ ನೀನು ಸರಿಯಾದ ಮರಿ ಅಣ್ಣ, ಏನು ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಚೆನ್ನಾಗಿ ಟೋಪಿ ಹಾಕ್ಬಿಡ್ತೀಯೇ. ಹಂಗಲ್ಲ ಕಣ, ಸುಮ್ಮ ತಮಾಸೆಗೆ ಹಂಗಂದೆ ಕತೆ. ಹೋಗು ಅದೇನು ನೋಡೋಗು, ಹೋಗಪ್ಪ ಹೋಗೋದೇನು ನೀನು ನೋಡೋಗು. ಇದಕ್ಕೆ ಸರಿಯಾಗಿದೆ ನೀನು. ಊರವ್ರಿಗೆಲ್ಲ ಗೊತ್ತಕ ಸುಮ್ಕಿರು, ಏನು ಗೊತ್ತಿಲ್ಲ ಅನ್ಕಬೇಡ. ಊರವ್ರಿಗೆಲ್ಲ ನೀನು ಸೊಸೆ ಬಗ್ಗೆ ಚೆನ್ನಾಗಿ ಗೊತ್ತು ಕಣ. ಆಯ್ತು ಕಣಪ್ಪ, ಆಯ್ತು ಹೋಗು. ಓ ಸೀದಾ ಈ ವಿಷಯವ ಯಾರು ಕೊಟ್ಟು ಹೇಳ್ಬೇಡ ಕಣಪ್ಪ, ಸರಿಯಾ? ಏ ನಂಗೇನು ಮಾಡಕ್ಕೆ ಕೆಲಸ ಇಲ್ಲ, ಎಲ್ಲರಿಗೂ ಸಾರ್ಕೊಂಡು ಕೂತ್ಕೊಳಕ್ಕೆ ನನಗೂ ಬೇಕಾದಷ್ಟು ಕೆಲಸ ಅದೇ. ಏನೋ ನಿನ್ನ ಮಗ ಹತ್ಕೊಂಡು ಹತ್ಕೊಂಡು ಬಸ್ ಹತ್ತದಲ್ಲ ಅಂದ್ಬಿಟ್ಟು ಹೇಳೋದಂತ ಬಂದ್ರೆ ನನಗೆ ಬದಿಯಾ? ಅಯ್ಯೋ ಗಂಡ್ಸಲ್ವಪ್ಪ, ಎಲ್ಲ ಹೋಗವನೇ ಸುತ್ತಾಕ ಬರ್ತಾನೆ, ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು? ಹಾಂ ಸರಿ ಸರಿ. ಇಲ್ಲೇ ಬಾಯಿ ಮುಚ್ಕೊಂಡು ನೀನು ಮಾಡೋ ಕೆಲಸ ಇಲ್ವಲ್ಲೇ? ಓ ಇವಳು ಸೊಸೆ ಸರಿಲ್ಲ, ಅದಕ್ಕೆ ಮಗ ಬಿಟ್ಟೋಗನೆ ಅಂತ ಊರಾಗೆಲ್ಲ ಗೊತ್ತಾಗಬೇಕೇನೋ. ಅದೇನು ಬುದ್ಧಿ ಕಲ್ತಿದ್ಯೋ ಹಿಂಗೆ ರಾಗಾಡ್ತಾ ಕುಂತಿದ್ಯಲ್ಲ, ಅವ್ನು ಏನು ಅನ್ಕೊಳಕಿಲ್ಲ. ಊರಿಗೆಲ್ಲ ಹೇಳಿದ್ರೆ ಏನು ಮಾಡೋದು? ಎಲ್ಲರೂ ನಾವೇ ಕಳ್ಸಿದ ಕಣಪ್ಪ ಹೋಗವನೆ ಅಂತ ಅಂದಾನೆ ಬಿಟ್ಟು ಇದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ಕಣವತ್ತಾಗೆ. ಥೂ
ನಿನ್ನ ಮಗ ಆಗಿರೋ ಗೊತ್ತಾಗೋದು ಆ ನೋವು ಸಂಕಟ ಏನು ಅಂತ. ನನ್ನ ಮಗ ಅಲ್ವಾ, ಅದಕ್ಕೆ ಆ ನೋವು ಸಂಕಟ ಏನು ಅಂತ ನನಗೆ ಗೊತ್ತು. ನೀ ತೆಗೆ ಮಗಳು ಹೆಚ್ಚು ಅಂದ್ಬಿಟ್ಟು ಚಂಗ್ಲಾಟ ಇದ್ದು ಕಂಡು ಕಂಡು ಅಳ್ಳಕ್ ಬಿದ್ದಂಗೆ ಚಂಗ್ಲಾಟಕ್ಕೆ ಗೊತ್ತಿದ್ದು ನನ್ನ ಮಗನ ಕಟ್ತಾ ನೀನು. ಇವತ್ತು ನನ್ನ ಮಗ ಕಣ್ಣೀರ ಕೈ ತೊಳ್ಕೊಂಡು ಬಸ ತೋಗಾನೆ ಗೊತ್ತಾ? ಆ ಸಂಕಟ ಯಾರು ಕುಟ್ಟ ಹೇಳ್ಕೊಳ್ಳೋಣ ನಾನು? ನನ್ನ ಕಷ್ಟ ನಾನೇ ತಿಂತ ಕುಂತೀವಿ.
ಅಯ್ಯ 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 ಈಗ ಆಗ್ಬಾರ್ದು ಏನಾಗಿದೆ ಅದು? ಸುಮ್ಮ ನಡಿ, ಏನೋ ನಾಲ್ಕು ದಿವಸ ಕಾಲ ಕಳ್ಕೊ ಬರ್ತಾನೆ. ಆ ಬಡ್ಡಿದ ಸರಿಯಾಗಿದ್ರೆ ನಾನು ಸೊಸೆ ಕಮ್ಮಿ ಹೆಂಗೆ ಮಾಡ್ತಿದ್ದ? ಹೆಂಗೆ ಅದೇ ಯಾಕೆ ಹಂಗೆ ಮಾಡ್ತಿದ್ದಿಲ್ಲ ನನ್ನ ಸೊಸೆ ಅಂತ? ನನ್ನ ಸೊಸೆ ಸರಿಯಾಗಿ ಅವಳೆ, ಆ ಬಡ್ಡಿಯಿಂದ ಸರಿಯಿಲ್ಲ. ಆ ಬಡ್ಡಿದ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಅವನು ಆಕೆ ಮೂರ್ಕೆ ಹಿಂಗೆ ಒಬ್ಬ ಸತ್ತ ಹೋಯ್ತಿದ್ದ, ಏನು ಮಾಡೋದು ಪಾಪ ಹೆಣ್ಣು?
ಅಯ್ಯೋ ಕಿತ್ತ ನನ್ನ ಮಗನೇ ಹೋಗು, ನೀನು ಕುಟಿ ಹೇಳ್ತೀನಿ, ನನಗೆ ಬುದ್ಧಿಲ್ಲ.
ಗೊತ್ತಾಯ್ತಾನೆ ನಿನ್ಗೆ ಬುದ್ಧಿಲ್ಲ ಅಂತ? ಎದ್ದು ನಡಿ. ಏನೇನು ಸತ್ತೋಗಿದ್ದಲ್ಲ ಅಂತ ಕೂತಿದ್ದಿಲ್ಲ, ಬತ್ತಾನೆ ನಡಿ. ಎಲ್ಲ ಹೋಗೋಣ ನಾಲ್ಕು ದಿವಸ ಎಲ್ಲೆತ್ಕೊ ಬರ್ತಾನೆ ನಡಿ ನಡಿ, ತಲೆಗೆಡ್ಸ್ಕೊಬೇಡ ನೀನು. ಎಲ್ಲರಿಗೂ ಹೇಳ್ಕೊ ಬಂದ್ಬಿಡಿಲ್ಲ ಅಂದ್ರೆ ನನ್ನ ಮಗ ಹೊಂಟೋಗನೆ ನನ್ನ ಸೊಸೆಯಿಂದ ಅಂತ. ಆಹಾ ಅದೇನು ಬುದ್ಧಿ ಕಲ್ತಿದ್ಯೋ? ಮಾನ ಅಮರ್ವಾದಿ ಭಾಳ ಮುಖ್ಯ ಕಣಮಿ ನಮಗೆ.
ಥೂ, ನಿನ್ ಜನ್ಮಕ್ಕೆ ಬೆಂಕಿಕ ಮಾನ ಮರುವದಿ ಎಲ್ಲ ಎಲ್ಲಿದದ ಕಾಣೆ.
ಇರತ್ತವ ಇರ್ತದೆ ಬಿಡಮಿ, ಏನಮ್ಮ ಹಿಂಗೆ ಆಡ್ತಿದ್ದೀನಿ ನೀನು? ನೋಡಮಿ, ಇನ್ನು ನಾಲ್ಕೇ ತಿಂಗಳು ಪಟೇಲ್ಗೆ ಒಂದು ತಕತೀನಿ ಸುಮ್ಕಿರಮಿ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತೇನೆ ನಿನಗೆ.
ಅಯ್ಯೋ, ಕೊಡ್ತಾರೆ ಕಾಯ್ಕೊಂಡು ಕೂತ್ಕೊಂಡು ನೀನು ನಿನ್ ಜನ್ಮಕ್ಕೆ ಬೇಕೇಕ. ಇವತ್ತು ಮನೆನೇ ಕತ್ಕ ಉರಿತಾ ಕುಂತದೆ. ನನ್ನ ಮನೆ ಏನೋ ನನ್ನ ಮಠ ಏನೋ ಅನ್ನೋದು ಒಂಚೂರು ಜವಾಬ್ದಾರಿ ಇಲ್ದನೆಯೇ. ಇವಂದೇ ಒಂಥರ ಹುಚ್ಚುನಿಗೆ ಹುಚ್ಚುರೋಗ ಬಂದದೆ ನನ್ನ ಮಗನಿಗೆ. ಅಯ್ಯಪ್ಪ, ಏನಂತ ನನ್ ಗಂಟು ಬಿದ್ದೋ ನೀನು ನಿನ್ನ ಬಾಯಲ್ಲಿ ಮುನ್ನಾಕ.
ಅಲ್ಲೇ ಎದ್ದೆ ಅದು ಒಂದು ಏನು ಮಗ ಏನು ಹೊಂಟೋಗನೆ ಅಲ್ವಾ ಪ್ರಪಂಚ ಬುಟ್ಟಿ, ಸುಮ್ಮನೆ ಇರಬೇಕು. ಏನೋ ಇಲ್ದವ್ ಕಿತಾಪತಿನೇ ಉತ್ಪತ್ತಿ ಮಾಡ್ಕೊಂಡು ಕೂತ್ಕೊತಾಳೆ. ಎದ್ದು ಬಾ ಸುಮ್ಮನೆ ಬಾಯಿ ಮುಚ್ಕೊಂಡು.
ಅಯ್ಯೋ, ಇನ್ನೇನಪ್ಪ ಸಮಾಚಾರ ನೋಡ್ರಪ್ಪ, ನನ್ನ ಮಗ ನಾನು ಬಿಟ್ಬಿಟ್ಟು ಹೊಂಟೋಗದ ಕಣಪ್ಪ. ಅಯ್ಯೋ, ಇದಕ್ಕೆಲ್ಲ ನನ್ನ ಸೊಸೆನೇ ಕಾರಣ, ನನ್ನ ಸೊಸೆನೇ ಕಣಪ್ಪ ಕಾರಣ. ಅಯ್ಯೋ, ಏನು ಮಾಡಿರಿ? ಈ ನನ್ನ ಗಂಡ ಮುಂಡೆ ಮಗ ಸರಿಗಿದ್ರೆ ಎಲ್ಲ ಸರಿಗಿರೋದು, ಈ ನನ್ನ ಮಗನೇ ಸರಿ ಇಲ್ವಲ್ಲ. ನನ್ನ ಮಗ ಮಾನಿಷ್ಟ ಆಗಿರೋದಕ್ಕೆ ಅವ್ಳು ಕೊಟ್ಟು ಬಾಳ್ಬೇಕಲ್ಲ ಅಂದ್ಬಿಟ್ಟು ಊರನ್ನೇ ಬಿಟ್ಟು ಹೊಂಟೋಗನೆ. ಏನು ಮಾಡಿರಿ? ಏನಾರ ಅರ್ಥ ಕಂಡ್ರೆ ಹೇಳಿ. ನಿಮ್ಮ ಅವ್ವ ಅಳ್ತಾ ಕೂತಾಳೆ, ಹೋಗಪ್ಪ ಅಂದ್ಬಿಟ್ಟು ಒಂಚೂರ ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ಕಳ್ಸ್ರಪ್ಪ. ಇವ್ನಿಗೇನು ಇವ್ನಿಗೆ ಏನಾಗಬೇಕಪ್ಪ? ಎತ್ಕೊಳ್ಳು, ನಾನು ನಾನು ಸಂಕಟ ಕೊಡ್ತೇನೆ. ಏನು ಮಾಡಿರಿ? ನನ್ನ ಸಂಕಟ ಯಾರಿಗೆ ಅರ್ಥ ಆಗೋದು? ನೀವು ಯಾರು ಅರ್ಥ ಮಾಡ್ಕೊಂಡು ನನ್ನ ಮಗನ ಕಳ್ಸ್ಕೊಡಿ. ಇನ್ನು ಇಷ್ಟು ಎಲ್ಲದಕ್ಕೂ ಆ ಗುರ್ಸತಿನೇ ಕಾರಣ. ಅವಳನ್ನ ತುಂಬ ಬಿಡಕ್ಕೆ ನಾನು ಓಡಿಸ್ತೀನಿ, ಬರಲ್ಲ ಮನೆದ ಆಚೆಗೆ. ಅವ್ಳು ಸರಿಯಾಗಿರ್ ನನ್ನ ಮಗ ಯಾಕೆ ಹೋಯ್ತಿದ ಯಾಕೆ ಹೋಯ್ತಿದ ಹೇಳಿ. ಎಲ್ಲ ನಾನೇ ಬರ ಇಂಥ ಕಿತ್ತೋದ್ ಗಂಡನ್ ಕಟ್ಕೊಂಡು ಅಂತ ಕಿತ್ತೋದ್ ಸೊಸೆ ಕಟ್ಕೊಂಡು ಭಾಳ ಕಾಯ್ತಾರ ನನಗೆ. ಏನು ಮಾಡಿರಿ? ಅಯ್ಯೋ, ನಿಮ್ದು ಅಮಯ ಕಣ್ರಪ್ಪ, ನಿಮ್ಮ ಕಾಲು ಕಟ್ಕೊಂಡಿನಿ. ಅಲ್ಲಿ ಎಲ್ಲಾರು ನಮ್ಮ ಮೈದ ಕಂಡ್ರೆ ಹೇಳ್ಬಿಟ್ಟು ಕಳ್ಸಿ. ನಿಮ್ಮ ಅವ್ವ ಏನು ಗೋಳಾಡ್ತಾ ಕೂತಾಳೆ ಕಣಪ್ಪ, ಹೋಗಪ್ಪ ಹೋಗು ಊರಿಗೆ ಹೇಳ್ಬಿಟ್ಟು ಒಂಚೂರು ಬುದ್ಧಿ ಹೇಳಿ ಕಳ್ಸ್ರಪ್ಪ, ನಿಮ್ದು ಅಮ್ಮಯ್ಯ ಕಣ್ರಪ್ಪ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.